ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಶುರುವಾಗಿ ಹದಿಮೂರು ವಾರಗಳು ಕಳೀತಾ ಬರ್ತಾ ಇದೆ. ಈಗಾಗಲೇ ಡಬಲ್ ಎಲಿಮಿನೇಷನ್ ಪ್ರಕ್ರಿಯೆ ನೀವು ಈಗಾಗಲೇ ನೋಡಿದ್ದೀರಾ. ಈ ವಾರದಲ್ಲಿ ಮೈಕಲ್ ಅವರು ಕೂಡ ಔಟ್ ಆಗಿದ್ದಾರೆ. ಸೊ ಈಗಿರುವಾಗ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪ ಅಂತಂದರೆ, ಬಿಗ್ ಬಾಸ್ ಮನೆಗೆ ಈಗಾಗಲೇ ಕಿಚ್ಚ ಸುದೀಪ್ ಅವರು ಮಾಡಿಕೊಟ್ಟಿರುವಂತಹ ಅಡುಗೆ ಕೂಡ ಕೊಟ್ಟಿದ್ದಾರೆ. ಇನ್ನು ಕೇವಲ ಇರೋದಂತಂದರೆ ಅದು ಸೀಕ್ರೆಟ್ ರೂಮ್, ಹಾಗೆ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಮನೆಗೆ ಬರೋದು. ವೀಕ್ಷಕರೇ, ಆ ವಿಚಾರದ ಬಗ್ಗೆ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಕಿಚ್ಚ ಸುದೀಪ್ ಅವರು ಈಗಾಗಲೇ ಅಲ್ಲಿರುವಂತಹ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಊಟವನ್ನು ಕೊಟ್ಟಿದ್ದಾರೆ. ಅಲ್ಲಿರುವಂಥ ಸ್ಪರ್ಧಿಗಳು ತುಂಬ ಪ್ರೀತಿಯಿಂದ ಆ ಊಟವನ್ನು ಅವರು ಸೇವಿಸಿದ್ದಾರೆ. ಸೊ ಇದ್ರ ಜೊತೆಗೆ ಸೀಕ್ರೆಟ್ ರೂಮ್ಗೆ ಯಾರನ್ನಾದರೂ ಸ್ಪರ್ಧೆಯನ್ನು ಔಟ್ ಮಾಡಿ ಅಲ್ಲಿಗೆ ಕಳಿಸುವಂತಹ ಸಾಧ್ಯತೆಗಳಿತ್ತು. ಆದರೆ ಇನ್ನೇನು ಕೆಲವೇ ಮೂರು ವಾರಗಳಿರೋದ್ರಿಂದ ಸೊ ಸೀಕ್ರೆಟ್ ರೂಮ್ನ ಕಾನ್ಸೆಪ್ಟ್ ಏನಾದರೂ ತೆಗೆದ್ರ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಮೇ ಬಿ ಕೊನೆ ಮೂ ವಾರದಲ್ಲಿ ಆ ಒಂದು ಕಾನ್ಸೆಪ್ಟನ್ನು ಇಟ್ಕೊಳ್ಬೋದು. ಅದಕ್ಕೂ ಮುಂಚೆ ಇವರು ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಡ್ತಾರೆ. ಅದು ಕೂಡ ಮೈನ್ ಒಂದು ಏನು ಡೋರ್ ಇದೆ, ಆ ಆ ಡೋರಿಂದ ಎಂಟ್ರಿಯನ್ನು ಕೊಟ್ಟು ಅಲ್ಲಿರುವಂಥ ಸ್ಪರ್ಧಿಗಳ ಜೊತೆಗೆ ಕೂತು ಮಾತನಾಡಿ ಕಾಫಿ ಕುಡಿದು ಹೋಗುವಂತಹ ಒಂದು ಸಿನಾರಿಯೋ ಇದ್ದೇ ಇರುತ್ತೆ. ಸೊ ಅದು ಯಾವಾಗ ಇವರು ಸ್ಟಾರ್ಟ್ ಮಾಡ್ತಾರೆ ಅನ್ನೋದನ್ನು ಹೇಳ್ತಾ ಹೋಗೋದಾದರೆ ಅದು may be next week start ಆಗ್ಬೋದು, ಅಥವಾ ಈ ಸಂಡೇ, ಈಗ ಆಲ್ರೆಡಿ ಎಪಿಸೋಡ್ ಮುಗಿದಿದೆ. ಸೊ ಈ ಸಂಡೇ ಹೋಗುವಂಥ ಸಾಧ್ಯತೆಗಳೆಲ್ಲ ಈ ವೀಕಲ್ಲಿ ಏನಾದರೂ ಮಿಡ್ ವೀಕಲ್ಲಿ ಏನಾದರೂ ಮಾಡುವಂಥ ಸಾಧ್ಯತೆಗಳಿದೆ. ಕಿಚ್ಚ ಸುದೀಪ್ ಅವರು ಬಂದು ಅಲ್ಲಿರುವಂಥ ಸ್ಪರ್ಧಿಗಳ ಜೊತೆಗೆ ಮಾತನಾಡಿ ಎಲ್ಲರ ಜೊತೆಗೂ ಕೂತು ಎಲ್ಲರಿಗೂ ಒಂದು ಕಿವಿ ಮಾತನ್ನು ಹೇಳಿ ಬಿಗ್ ಬಾಸ್ ಮನೆಯನ್ನು ಒಂದು ರೌಂಡ್ ನೋಡಿಕೊಂಡು ಸೊ ಅವರಿಗೆ ಯಾರು ಒಂದು ಟ್ರೋಫಿಯನ್ನು ಗೆಲ್ತಾರೆ ಅನ್ನೋದನ್ನು ಲೈಟಾಗಿ ಎಂಟು ಕೊಟ್ಟು ಹೋಗ್ತಾರೆ. ಸೊ ಬಿಗ್ ಬಾಸ್ ಮನೆಗೆ ಕಿಚ್ಚ ಸುದೀಪ್ ಅವರು ಯಾವಾಗ ಎಂಟ್ರಿಯನ್ನು ಕೊಡ್ತಾರೆ ಅನ್ನೋದಕ್ಕೆ ನಾನು ಕೂಡ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ. ನೀವೇನಾದರೂ ಕಿಚ್ಚ ಸುದೀಪ್ ಅವ್ರನ್ನ ಬಿಗ್ ಬಾಸ್ ಮನೆ ಒಳಗಡೆ ಅಲ್ಲಿರೋ ಸ್ಪರ್ಧೆಗಳ ಜೊತೆಗೆ ನೋಡಬೇಕು ಅಂತ ಬಯಸಿದರೆ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.